ಅಕ್ಟೋಬರ್ ತಿಂಗಳಲ್ಲಿ ಅಕ್ಟೋಬರ್ ಆರರಿಂದ ಅಕ್ಟೋಬರ್ ಹದಿನೂ ಹದಿಮೂರು ತನಕ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗಾಗಿ ಒಂದು ಜಾಥಾವನ್ನು ಪ್ರಾರಂಭ ಮಾಡಿ ಕಲಬುರಗಿಯಲ್ಲಿ ಹದಿಮೂರನೇ ಅಕ್ಟೋಬರ್ಗೆ ಆ ಜಾಥಾವನ್ನು ಸಮಾರೋಪಗೊಳಿಸಿ ಇಡೀ ಏಳು ಜಿಲ್ಲೆಗಳಿಗೆ ಆಗ್ತಾ ಇರುವಂತಹ ಜನರ ಸಮಸ್ಯೆಗಳ ಬಗ್ಗೆ, ಕಾಮಗಾರಿಗಳ ಬಗ್ಗೆ ಪ್ರಶ್ನೆ ಮತ್ತು ಅಲ್ಲಿನ ಬೇಡಿಕೆಗಳನ್ನು ಇಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ನಿಗಮದ ಕಚೇರಿಯಲ್ಲಿ ಬಂದು ಇಲ್ಲಿ ಕಾರ್ಯದರ್ಶಿಯವರಿಗೆ ಸಂಪೂರ್ಣವಾದ ಮೆಮೊರಂಡಮ್ ಸಬ್ಮಿಟ್ ಮಾಡಿದ್ದೇವೆ.
ನಾಗಾವಿ ನಾಡು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಕಲ್ಯಾಣ ಕರ್ನಾಟಕ ದಿನಾಚರಣೆಯ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಪ್ರತಿ ವರ್ಷ ಹಲವಾರು ಯೋಜನೆಗಳನ್ನು ಘೋಷಿಸುತ್ತಿದ್ದರು. ಅವುಗಳ ಅನುಷ್ಠಾನವು ಕೇವಲ ಕಾಗದದಲ್ಲಿಯೇ ಉಳಿದಿದ್ದು, ಅಭಿವೃದ್ಧಿ ಕಾಮಗಾರಿಗಳು ಪ್ರಾರಂಭವಾಗದಿರುವ ಕುರಿತು ವೆಲ್ಫೇರ್ ಪಾರ್ಟಿ ಕರ್ನಾಟಕ ರಾಜ್ಯ ಘಟಕವು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ.
ತದನಂತರ ನಿರಂತರವಾಗಿ ಎಲ್ಲ ಜಿಲ್ಲೆಗಳಲ್ಲಿ ಎಷ್ಟು ಮತ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ, ಎಷ್ಟು ಆಗ್ತಾ ಇದೆ ಅನ್ನುವಂತಹ ಸಂದರ್ಭದಲ್ಲೂ ಕೂಡ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದೀವಿ.
ಕಲಬುರಗಿ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವೆಲ್ಫೇರ್ ಪಾರ್ಟಿಯ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಅಡ್ವ ತಾಹಿರ್ ಹುಸೇನ್ ಅವರು, ಘೋಷಣೆಯಾದ ಯೋಜನೆಗಳು ಯಾವಾಗ ಕಾರ್ಯರೂಪಕ್ಕೆ ಬರಲಿವೆ, ಇನ್ನೆಷ್ಟು ಸಮಯ ಬೇಕು ಎಂದು ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡರು.
ಇವತ್ತು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇರುವಂತದ್ದು ಕಲಬುರಗಿ ತಾಲೂಕಿಗೆ ಸಂಬಂಧಪಟ್ಟಂತೆ ನಾವು ಮಾಹಿತಿಯನ್ನು ಕೇಳಿದ್ದೇವೆ. ಕಲಬುರಗಿ ತಾಲೂಕಿಯಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ K K R D B ಅಡಿಯಲ್ಲಿ ಎಷ್ಟು ಕಾಮಗಾರಿಗಳು ನೀವು ಮಂಜೂರು ಮಾಡಿದಿರಿ, ಯಾವಾಗಿಂದ ಮಂಜೂರು ಮಾಡಿದಿರಿ, ಎಷ್ಟು ಹಣ ಬಿಡುಗಡೆ ಆಯಿತು, ಅದರಲ್ಲಿ ಎಷ್ಟು ಕಾಮಗಾರಿಗಳು ಪೂರ್ಣಗೊಂಡಿವೆ ಅಂತ.
ಪ್ರಾರಂಭವಾಗದ ನೂರ ಅರವತ್ತಕ್ಕೂ ಹೆಚ್ಚು ಕಾಮಗಾರಿಗಳು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಡಿಯಲ್ಲಿ ಕಲಬುರಗಿ ತಾಲೂಕಿಗೆ ಸಂಬಂಧಿಸಿದಂತೆ ಮಂಜೂರಾದ ಹಲವಾರು ಕಾಮಗಾರಿಗಳು ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳವರೆಗೂ ಪ್ರಾರಂಭವೇ ಆಗಿಲ್ಲ ಎಂದು ಆರೋಪಿಸಿದರು.
ಈ ಸಂದರ್ಭದಲ್ಲಿ ನಮಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಇಪ್ಪತ್ತಾರರ ಅವಧಿಯಲ್ಲಿ, ಈ ಮೂರು ವರ್ಷದ ಅವಧಿಯಲ್ಲಿ ಒಟ್ಟಾರೆ ನೂರ ಅರವತ್ತು ಕಾಮಗಾರಿಗಳು ಸರ್ಕಾರ ಮಂಜೂರು ಮಾಡಿದೆ.
ರಾಜ್ಯ ಕಾರ್ಯದರ್ಶಿ ಮುಬೀನ್ ಅಹಮದ್ ಸೇರಿದಂತೆ ಅನೇಕರು ಇದ್ದರು.
ಆದ್ರೆ ನಾವು ಒಂದೊಂದೇ ನೋಡ್ತಾ ಹೋದ್ರೆ ಎಷ್ಟು ಕಾಮಗಾರಿಗಳು ಆಗಿದಾವೆ ಅಂತೆ.
ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಇಲ್ಲಿ ಇದು ಕಲ್ ಕರ್ನಾಟಕ ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿ ನಿಯಮಿತ ನಿಗಮ ಏನಿದೆ K R I D L, ಇದರ ಅಡಿಯಲ್ಲಿ ಏನು ಕಲಬುರಗಿ ನಗರದಲ್ಲಿ ಬಾಲ್ ಭವನ್ ನಿರ್ಮಾಣ ಆಗಬೇಕಿತ್ತು, ಮಹಿಳಾ ಕ್ರೀಡಾಂಗಣ ಸಂಕೀರ್ಣ ಮತ್ತು ಮಹಿಳಾ ಕ್ರೀಡಾಂಗಣ ಸಂಕೀರ್ಣದಲ್ಲಿ ಎಂಟು ಕಾಮಗಾರಿಗಳು ಆಗಬೇಕಿತ್ತು, ಚಂದ್ರಕಾಂತ್ ಪಾಟೀಲ್ ಕ್ರೀಡಾಂಗಣಕ್ಕೆ ಸಂಬಂಧಪಟ್ಟಂತೆ ಹನ್ನೆರಡು ಪ್ರಾಜೆಕ್ಟ್ಗಳ ಮೇಲೆ ಕೆಲಸ ಆಗಬೇಕಿತ್ತು. ಒಟ್ಟಾರೆ ಇದರ ಅಡಿಯಲ್ಲಿ ನಲವತ್ತೈದು ಕಾಮಗಾರಿಗಳು ಆಗಬೇಕಿತ್ತು, ಮಂಜೂರಾಗಿತ್ತು. ಆದರೆ ಒಂದು ಕಾಮಗಾರಿಯು ಕೂಡ ಇಲ್ಲಿಯ ತನಕ ಆಗಿಲ್ಲ, ಒಂದು ಕಾಮಗಾರಿಯು ಕೂಡ ಪ್ರಾರಂಭ ಪ್ರಾರಂಭವೇ ಆಗಿಲ್ಲ. ಅದೇ ರೀತಿ ಪಿ ಡಬ್ಲ್ಯೂ ಡಿ ಅಡಿಯಲ್ಲಿ ಏನು ಈ ವರ್ಷದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷದಲ್ಲಿ ಮಂಜೂರಾದ ಕಲಬುರಗಿ ತಾಲೂಕು ಮೆಟ್ರಿಕ್ ನಂತರ ಸ್ನಾತಕೋತ್ತರ ಬಾಲಕರ ವಸತಿಯ ನಿಲಯ, ಅದೇ ರೀತಿ ಎಂ ಬಿ ನಗರ ಕಲಬುರಗಿ ತಾಲೂಕು ಮೆಟ್ರಿಕ್ ನಂತರ ಸ್ನಾತಕೋತ್ತರ ಬಾಲಕಿಯರ ವಸತಿ ನಿಲಯ, ಅದೇ ರೀತಿ ಮಹಾಗಾಂವದಲ್ಲಿ ಬಾಲಕಿಯರ ವಸತಿ ನಿಲಯ, ಈ ಎಲ್ಲ ಕಾಮಗಾರಿಗಳು ಸೇರಿ ಒಟ್ಟು ಇಪ್ಪತ್ತೈದು ಕಾಮಗಾರಿಗಳು ಪಿ ಡಬ್ಲ್ಯೂ ಡಿ ಅಡಿಯಲ್ಲಿ ಆಗಬೇಕಿತ್ತು. ಆದರೆ ಒಂದು ಕಾಮಗಾರಿಗಳು ಕೂಡ ಇದರಲ್ಲಿ ಪ್ರಾರಂಭವೇ ಆಗಿಲ್ಲ. ಅದೇ ರೀತಿ ಸಿ ಎಂ ಸಿ ಅಡಿಯಲ್ಲಿ ಏನು ಇಲ್ಲಿ ಮಂಜೂರಾದ ಮಹಬೂಬ್ ಗುಲ್ಶನ್ ಗಾರ್ಡನ್ ಅಭಿವೃದ್ಧಿ, ಅದೇ ರೀತಿ ರಾಜೀವ್ ಗಾಂಧಿ ಥೀಮ್ ಪಾರ್ಕ್ ಧ್ಯಾನಪುರದ ಅಭಿವೃದ್ಧಿ, ಸೂಪರ್ ಮಾರ್ಕೆಟ್ ಕಲಬುರಗಿಯಲ್ಲಿ ಬಹುಮಟ್ಟ ಕಾರ್ ಪಾರ್ಕಿಂಗ್ ನಿರ್ಮಾಣ ಮತ್ತು ಡಾಗ್ ಶೆಲ್ಟರ್ ನಿರ್ಮಾಣ, ಶರಣಬಸವೇಶ್ವರ ಕೆರೆ ಅಭಿವೃದ್ಧಿ, ಹೀಗೆ ಒಟ್ಟಾರೆ ಹದಿಮೂರು ಕಾಮಗಾರಿಗಳು ಸಿ ಎಂ ಸಿ ಅಡಿಯಲ್ಲಿ ಪ್ರ ಮಂಜೂರಾಗಿತ್ತು. ಆದರೆ ಅದರಲ್ಲಿ ಒಂದು ಕಾಮಗಾರಿಯು ಕೂಡ ಪ್ರಾರಂಭವಾಗಿಲ್ಲ. ಅದೇ ರೀತಿ ವಿಶ್ವೇಶ್ವರಯ್ಯ ವಿ ಟಿ ಯು ಏನು ವಿಶ್ವವಿದ್ಯಾಲಯ ಇದೆ ಬೆಲ್ಗಾಂ, ಅದರ ಶಾಖೆ ಅಡಿಯಲ್ಲಿ ಇಲ್ಲಿ ಮಂಜೂರಾದ ಕಾಮಗಾರಿಗಳಲ್ಲಿ ಡಿಜಿಟಲ್ ಕ್ಲಾಸ್ ರೂಮ್ ಆಗಲಿ, ಡಿಜಿಟಲ್ ಲೈಬ್ರರಿ ಆಗಲಿ, ಆರ್ ಒ ಪ್ಲಾ ವಾಟರ್ ಪ್ಲಾಂಟ್ ಸ್ಥಾಪನೆ ಆಗ ಮಾಡುವಂಥದ್ದು ಒಟ್ಟು ಹದಿನೈದು ಕಾಮಗಾರಿಗಳು ಮಂಜೂರಾಗಿದ್ದವು. ಅದರಲ್ಲಿ ಒಂದು ಕೂಡ ಪ್ರಾರಂಭವಾಗಿಲ್ಲ. ಸೊ ಒಟ್ಟ ಇದೇ ರೀತಿ ಗುಲ್ಬರ್ಗ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಒಂಬತ್ತು ಕಾಮಗಾರಿಗಳು ಮಂಜೂರಾಗಿತ್ತು, ಅದರಲ್ಲಿ ಒಂದು ಕೂಡ ಆಗಿಲ್ಲ. ಒಟ್ಟಾರೆ ಈ ಅವಧಿಯಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಮತ್ತು ಅಲ್ಲಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪ ಇಪ್ಪತ್ತಾರು ಇಪ್ಪತ್ತೈದು ಇಪ್ಪತ್ತಾರು ಈ ಅವಧಿಗಳಲ್ಲಿ ಒಟ್ಟಾರೆ ನೂರ ಅರವತ್ತು ಕಾಮಗಾರಿಗಳು, ಸುಮಾರು ಮುನ್ನೂರ ಐವತ್ತ ಐದು ಕೋಟಿ ರೂಪಾಯಿ ಈ ಒಂದು ಬಜೆಟ್ಟಿನ ಕಾಮಗಾರಿಗಳಲ್ಲಿ ಒಂದು ಕಾಮಗಾರಿಯು ಕೂಡ ಇಲ್ಲಿ ತನಕ ಪ್ರಾರಂಭವೇ ಆಗಿಲ್ಲ. ಹಾಗಾಗಿ ನಮಗೆ ಇದರಿಂದ ಅನುಮಾನ ಆಗ್ತಾ ಇರುವಂಥದ್ದು, ಇದರಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆದಿದೆ. ಹಾಗಾಗಿ ಈ ಕಾಮಗಾರಿಗಳು ಪ್ರಾರಂಭ ಆಗಿಲ್ಲ. ಎಲ್ಲಿಯ ತನಕ ಸರ್ಕಾರ ಇದರ ಬಗ್ಗೆ ಉತ್ತರ ಕೊಡೋದಿಲ್ಲವೋ ಅಥವಾ ಈ ಕಾಮಗಾರಿಗೆ ಪ್ರಾರಂಭ ಮಾಡೋದಿಲ್ಲವೋ ಅಲ್ಲಿಯ ತನಕ ನಿರಂತರವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕದ ವತಿಯಿಂದ ಈ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಧನ್ಯವಾದಗಳು.
ಸರ್, ಆಫ್ the record, ಅವ ಭ್ರಷ್ಟಾಚಾರಕ್ಕೆ ಆರೋಪ.
ಸರ್, ತಮ್ಮ ಹೆಸರು ಹೇಳಿ ಸರ್.